ಕೆಜಿಎಫ್ನಲ್ಲಿ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ನಿರ್ಮಾಣಕ್ಕೆ ಮೀಸಲಿಟ್ಟಿರುವ ಜಾಗಕ್ಕೆ ಸಚಿವ ಭೋಸರಾಜು ಭೇಟಿ. ಸಚಿವರನ್ನ ಆತ್ಮೀಯವಾಗಿ ಸ್ವಾಗತಿಸಿದ ಶಾಸಕಿ ರೂಪಕಲಾ ಶಶಿಧರ್, ವಿವಿಧ ಇಲಾಖಾ ಅಧಿಕಾರಿಗಳು ಉಪಸ್ಥಿತಿ. ಕೆಜಿಎಫ್ನಲ್ಲಿ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ನಿರ್ಮಾಣಕ್ಕೆ ಮೀಸಲಿಟ್ಟಿರುವ ಜಾಗಕ್ಕೆ ರಾಜ್ಯ ಸರ್ಕಾರದ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಚಿವರು ಬೋಸರಾಜುರವರು ಇಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಸಚಿವರನ್ನ ಶಾಸಕಿ ರೂಪಕಲಾ ಶಶಿಧರ್ ಅವರು ಆತ್ಮೀಯವಾಗಿ ಸ್ವಾಗತಿಸಿದರು. KGF ನಗರದ ಸ್ವರ್ಣ ಭವನ್ ಬಳಿ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ನಿರ್ಮಾಣ ಮಾಡಲು ಸುಮಾರು 10 ಎಕರೆ ಜಾಗವನ್ನ ಗುರುತಿಸಿದ್ದು, ಆದಷ್ಟು ಶೀಘ್ರವಾಗಿ ಜಮೀನು ಸ್ವಚ್ಛಗೊಳಿಸಿ ಕಾಂಪೌಂಡ್ ನಿರ್ಮಾಣ ಮಾಡಲು ಇಲಾಖಾ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಪ್ರಾದೇಶಿಕ ವಿಜ್ಞಾನ ಕೇಂದ್ರ ನಿರ್ಮಾಣ ಮಾಡಲು ಮೀಸಲಿಟ್ಟಿರುವ ಜಾಗದಲ್ಲಿ ಕಾಂಪೌಂಡ್ ಮತ್ತು ಕೇಂದ್ರದ ಕಟ್ಟಡ ನಿರ್ಮಾಣಕ್ಕೆ ಸುಮಾರು 9 ಕೋಟಿ ಅನುದಾನವನ್ನ ಮೀಸಲಿಟ್ಟಿದ್ದು, ಶೀಘ್ರದಲ್ಲೇ ಕೆಲಸ ಆರಂಭವಾಗಲಿದೆ ಎಂದರು. ಇನ್ನು ಈ ವಿಜ್ಞಾನ ಕೇಂದ್ರದಿಂದ ಸ್ಥಳೀಯವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲವಾಗಲಿದ್ದು, ವಿಜ್ಞಾನ ಕೇಂದ್ರವನ್ನ ಹಂತ ಹಂತವಾಗಿ ಅಭಿವೃದ್ಧಿಪಡಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ನಗರಸಭೆ ಸದಸ್ಯರು, ಮುಖಂಡರು ಸೇರಿದಂತೆ ವಿವಿಧ ಇಲಾಖಾ ಅಧಿಕಾರಿಗಳು ಉಪಸ್ಥಿತಿ ಇದ್ದರು.
ನಾವು ವಾಪಸ್ ತಗೊಂಡಿದ್ದೀವಿ. ಹಾ ಸರ್, ಹಾ ಸರ್. ಅದ್ರಲ್ಲಿ ಈಗ ರೋಡ್ ಇಂದ ಇಲ್ಲಿಂದ ಇರೋದೆಲ್ಲ 8 ಎಕರೆ ಅಪ್ ಟು 9 ಪಾಯಿಂಟ್
9.368.
ಅದೇ ಅದೇ.
ಇಲ್ಲ ಸರ್, ನಾವು ರೆವಿನ್ಯೂ ಡೆಪ್ಯೂಟಿ ಸೆಕ್ರೆಟರಿ ಇದೆ ಸರ್ 3 ವರ್ಷ, ಹಂಗಾಗಿ ಎಲ್ಲ.
So, ಇದು ಕಂಪ್ಲೀಟ್ ಒಂದು ಡೀಟೇಲ್ಸ್ ನಿಮಗೆ ಕೊಟ್ಟಿದ್ದಾರೆ ಸರ್, ಇನ್ನೂ ಒಂದು ಕಾಪಿ ಕೊಡ್ತಾರೆ.
ಬಂದಿದೆ ನಮಗೆ ಕಾಪಿ.
ಸರ್, ಮೇಡಮ್ ಹೇಳ್ತಾ ಇರೋ ಏರಿಯಾ ಫುಲ್ ಡೆವಲಪ್ ಆಗೋದ್ರಿಂದ ನಮಗೂ ಇದು ಪರವಾಗಿಲ್ಲ.
Industrial township.
Industrial
Township, industrial township ಬರ್ತದೆ 668 acres.
Almost 900 acres ಅಲ್ಲಿ ಈ ಭಾಗದಲ್ಲೆಲ್ಲ ಇಂಡಸ್ಟ್ರಿಯಲ್ ಟೌನ್ಶಿಪ್ ಇದೆ. ಇನ್ನೊಂದ್ ಚೂರ್ ಅಲ್ಲಿ ನಾವು ಟೋಲ್ ಇಂದ ಇನ್ನೊಂದ್ ಚೂರ್ ಮುಂದೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಕೂಡ ಡೆವಲಪ್ ಆಗ್ತಿದೆ. 1000 ಎಕರ್ಸ್ ಜಾಗದಲ್ಲಿ ಇಲ್ಲಿ ಇಂಡಸ್ಟ್ರೀಸ್, ಇಂಟಿಗ್ರೇಟೆಡ್ ಎರಡು ಡೆವಲಪ್ ಆಗ್ತಿದೆ. ಈ ಸ್ಪಾಟ್ ಅಲ್ಲಿ ಎಕ್ಸಾಕ್ಟ್ ಆಗಿ 10, ಒಂದ್ 10 ಹೆಜ್ಜೆ ಆ ಕಡೆ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ.
ಪೊಲೀಸ್.
ಇದು ನಮ್ದು ಅಂಬೇಡ್ಕರ್ ನಾಲೆಜ್ ಸೆಂಟರ್.
ನೀವು ಬಂದು ನೋಡ್ಕೊಂಡಿದ್ರ ನೋಡಿದ್ರ?
ನಾನು ಚೆಕ್ 160 meters.
160.
ಇದರ ರೈತರೆಲ್ಲ ಆಲೂಗಡ್ಡೆ.
20-30 ಇಯರ್ಸ್ ಅಂತ ಪ್ರಯತ್ನ ಮಾಡಿದ್ರು ಅಂತ ಹೇಳ್ತಾರೆ.
ಆಮೇಲೆ ಹೋರಾಟ ರೈತರದ್ದು ಬಹಳ ವರ್ಷದ ಹೋರಾಟ. ಏನ್ ಬೆಳೆ ಬೆಳೆದ್ರು ಒಂದ್ ಟ್ರ್ಯಾಕ್ಟರ್ ಹೋಗಕ್ ಆಗ್ತಾ ಇರ್ಲಿಲ್ಲ, ಆ ಪರಿಸ್ಥಿತಿ. ಮಳೆ ಜಾಸ್ತಿ ಆದಾಗ ಅದು ತುಂಬಾ ಅನ್ಸೈಂಟಿಫಿಕ್ ಆಗಿ ಆಗಿದ್ದು, ಅದ್ರಲ್ಲಿ ಓಡಾಡೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಸ್ವಲ್ಪ ದುಡ್ಡು ಕೊಟ್ಟಾಗ ಆಗಲ್ಲ ಅಂದಿದ್ದಕ್ಕೆ ಮತ್ತೆ ಅದನ್ನ ಕನ್ಸಿಡರ್ ಮಾಡಿದ್ರು.
ಮಾಡಿದಾರೆ.
ಆ ಪ್ರಪೋಸಲ್ ನ ರೀಕನ್ಸಿಡರ್ ಮಾಡಿ ಆ ಪ್ರಾಜೆಕ್ಟ್ ಎಷ್ಟಾಗತ್ತೆ ಇಮಿಡಿಯೇಟ್ ಆಗಿ, ಯಾರ್ದು ಟೆಕ್ನಿಕಲ್ ಆಗೋ ಇನ್ನೊಬ್ಬರನ್ನ ಹೋಗಿ ನೋಡ್ಕೊಂಡ್ ಬನ್ನಿ ಏನೂ ಹೇಳಲಿಲ್ಲ. ಇಮಿಡಿಯೇಟ್ ಆಗಿ ಅಲ್ಲೇ ಸ್ಪಾಟ್ ಅಲ್ಲಿ ಆಯ್ತು, ಅದು ಅಷ್ಟು ದುಡ್ಡಲ್ಲಿ ಆಗಲ್ಲ, ಇನ್ ಏನ್ ಅಡಿಷನಲ್ ಆಗಿ ಬೇಕು ಕೊಡಿ ಮಾಡೋಣ ಅಂತ. ಅದು ನನ್ ಗಡಿ ಭಾಗದಲ್ಲಿ. ನೀವೆಲ್ಲ ಅಲ್ಲಿ ಬಂದ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಏನಕ್ಕೆ.
ಚೆನ್ನಾಗಿ ಹೇಳ್ತಾರೆ.
ಆಗಿದ್ದ ಕೆಲಸ ಹೇಳ್ತಾ ಇದಾರೆ.
ಹೌದು ಸರ್.
ಆಗಿದೆ, ಕೆಲಸ ಆಗಿದೆ, ಅದು ಕಾರ್ಯಕ್ರಮ
ಎಷ್ಟೋ ವರ್ಷದಿಂದ
ಅದೇ ಈಗ ಯಾವಾಗಲೂ ನೋಡಿ, ಜನಪ್ರತಿ ಬಗ್ಗೆ ಇರ್ಬೋದು, ಸರ್ಕಾರ ಬಗ್ಗೆ ಇರ್ಬೋದು, ಪಬ್ಲಿಕ್ ಒಪಿನಿಯನ್ is important. ಆ ಮೀಟಿಂಗ್ ಕೊಡ್ತೀವಿ, ನೀವು ಹೇಳಿದ್ರಿ ಎಸ್ ಆಗಿ. ಆಕ್ಚುಲಿ ರಿಯಾಲಿಟಿ ಇನ್ಸ್ಪೆಕ್ಷನ್ ಬಂದಾಗ ಪಬ್ಲಿಕ್ ನಲ್ಲಿ ಜನರ ಅಭಿಪ್ರಾಯ ಕರೆಕ್ಟ್ ಗೊತ್ತಾಗುತ್ತೆ.
ಶಾಲಾ ಮಕ್ಕಳು 3 ತಿಂಗಳು ಸ್ಕೂಲ್ ಹೋಗ್ಬೇಕು, ಅಲ್ಲೇ ಹೋಗ್ಬೇಕು. ಈಗ ನೀರು ನಿಂತವೆ, ಮೇಲ್ಗಡೆ ದನ
ಎಲ್ಲ ಕಡೆ ಈ ವರ್ಷ, ಈ 2 ವರ್ಷದಿಂದ ಈ ಸರ್ಕಾರ ಬಂದ ನಂತರ ನಾವು ಜನರು ಕೇಳಿದ್ರೆ ಲೀಡರ್ಗಳು ಕೇಳೇ ಕೇಳ್ತಾ ಇದ್ದಾರೆ. ಅದ್ರಲ್ಲಿ ನಾವು ಪ್ರಾಕ್ಟಿಕಲ್ ಆಗಿ ನೋಡಿ ನಮ್ಮ ಇಂಜಿನಿಯರ್ಸ್ ಎಲ್ಲ ಉಪಯೋಗ ಆಗ್ತಂದೇಳಿ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಈ 2.5 ವರ್ಷದಲ್ಲಿ 1 ರೂಪಾಯಿ ನಾನು ಶೀಟಿ ಕೊಟ್ಟಿಲ್ಲ CM.
ಕೆಳಗಡೆ ಒಂದು
ಕ್ಷೇತ್ರದಲ್ಲಿ 40 ಜನಕ್ಕೆ ಬೋರ್ವೆಲ್ಸ್ ನ ಕೊರ್ದಿದಾರಲ್ಲ, ಒಂದ್ 15 ದಿನ 20 ದಿನದಲ್ಲೇ ಪಂಪು ಮೋಟ್ರು ಎಲ್ಲ ಸೌಕರ್ಯ ಮಾಡಿದಾರೆ.
ಏನು ಬೋರ್ವೆಲ್ ಸರ್
ನಾವು ಈ 5 ವರ್ಷದಲ್ಲಿ 7 ವರ್ಷದಲ್ಲಿ ಶಾಸಕರಾದಾಗಿಂದ ಯಾವ್ದೋ ವರ್ಷದಲ್ಲಿ ಬೋರ್ವೆಲ್ ಟೆಂಡರು, ಅದಾದ್ಮೇಲೆ 6 ತಿಂಗಳು ಬಿಟ್ಬಿಟ್ಟು ಪಂಪು ಮೋಟರ್ ಟೆಂಡರು, ಒಬ್ಬ ಫಲಾನುಭವಿ ಬೋರ್ ಹಾಕ್ಸ್ಕೊಂಡು ಒಂದ್ ವರ್ಷಕ್ಕೆ ಪಂಪು ಮೋಟ್ರು ನೋಡ್ತಿದ್ರು. ಇವ್ರು 20-30 ದಿನದಲ್ಲಿ ಬೆನಿಫಿಷರಿ ಸೆಲೆಕ್ಷನ್ ಕೊಟ್ಟಿದ ತಕ್ಷಣ ಟೆಂಡರ್ ಕರೆದು ಮತ್ತೆ ಒಂದು ಬೋರ್ ಒಂದು ಬೆನಿಫಿಷರಿಗೆ ಡ್ರಿಲ್ ಮಾಡೋದು 7 ಲಕ್ಷ ಇಟ್ಟಿದ್ದಾರೆ, 7 ಲಕ್ಷ. ಈ ತರ ದೂರದೃಷ್ಟಿ ಇಲ್ಲ. ಈ ಕಾರ್ಯಕ್ರಮನ ನಾನು ಹಳ್ಳಿಯಲ್ಲೇ ಮಾಡ್ಬೇಕು, ಯಾಕಂದ್ರೆ ಆಲ್ಮೋಸ್ಟ್ 90% ಬೆನಿಫಿಷರೀಸ್ ಹಳ್ಳಿಯಲ್ಲಿ. ನಾವೆಲ್ಲ ಯಾವ್ದು ನದಿ ಮೂಲ ಇಲ್ಲದೆ ಇರೋ ಜಾಗದಿಂದ ಬಂದಿದೀವಿ. ನೀರ್ ಕೊಟ್ರೇನೆ ಅವ್ರಿಗೆ ಇನ್ನೇನು ಕೇಳಲ್ಲ, ನೀರ್ ಕೊಟ್ರೇನೆ ಅವ್ರಿಗೆ ಅಷ್ಟೇ ಸಾಕು.
ಪವರ್ ಕನೆಕ್ಷನ್ ಪವರ್ ಕನೆಕ್ಷನ್ ಇಲ್ಲ, ಪ್ರಾಬ್ಲಮ್ ಇಲ್ಲ.
ಒಳ್ಳೆ ರೈತರು ಅದನ್ನ ಏನ್ ಬೇಕೋ ಬೆಳೆಯೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದಾರೆ.
ಸಿಂಧ ಸೆಸ್ಕ ಯಾವಾಗ ಬರ್ತದೆ? ಸೆಸ್ಕ ಪ್ರಾಬ್ಲಮ್ ಇಲ್ಲ.
ಸಿಸ್ಟಮ್.
ಬೆಸ್ಕಾಂ.
ಅಲ್ಲ, ಅವ್ರಿಗೆ ಇದು ಹೇಳಿದ್ವಿ ಮೊನ್ನೆ, 500 ಮೀಟರ್ ಇದೊಂದು ತೊಂದರೆ ತರ್ತಾ ಇದೆ, ಅದನ್ನು ಮಾತಾಡಿದ್ವಿ, ಮಾಡಲೇಬೇಕಂತ.
ಪೇಮೆಂಟ್ಸ್ ಒಂದು ನಿಮಿಷ ಆಗೋಯ್ತು ಸರ್. ನಮ್ಮ ಜಿಲ್ಲೆ
ಫೇಲ್ಯೂರ್ ಎಷ್ಟು ಯಾವ
ಫೇಲ್ಯೂರ್ಸ್ ಯಾವುದು ಒಂದು ಫೇಲ್ಯೂರ್ ಆಗಿಲ್ಲ ಸರ್, ಒಂದು ಫೇಲ್ಯೂರ್ಸ್
ಒಂದು ಫೇಲ್ಯೂರ್ ಆಗಿಲ್ಲ, ಒಂದೇ ಒಂದ್ ಫೇಲ್ಯೂರ್ ಕೂಡ ಆಗಿಲ್ಲ.
ಎಷ್ಟು ಹೋಗ್ತದೆ ಡೆಪ್ತ್?
ಆಗಿಲ್ಲ ಸರ್. ಸರ್, ಇಲ್ಲಿ ಒಂದು 880, 850, 900 ಅಂತ ಹೋಗಿದೆ.
ಮಳೆ ಅಭಾವ ಇದ್ದಾಗ
ಇಲ್ಲ ಅಂದ್ರೆ ಅದೇ ದೊಡ್ಡ ಇದು.
ಒಂದು ಎಸ್ಟಿಮೇಟ್ ಎಲ್ಲ.
ನೀವು ಈಗ 10,000 ಹಾಕಿದೆ ಬೋರ್ವೆಲ್ಸ್, 10,000 1% ಫೇಲ್ಯೂರ್. 3,000 ಆದ್ಮೇಲೆ ನಾ CM ಹತ್ರ ಒಂದು ದಿವಸ ಮಾತಾಡ್ತಾ ಇದ್ದೆ, 3,000 ಮಾಡಿದೆ ಅಂತಂದೆ. ಏ ಇಲ್ಲಪ್ಪ ಮಾಡ್ತಾ ಇದೆ, ಫೇಲ್ಯೂರ್ ನೀರು ಬಿಡ್ಬೇಕಲ್ಲ ಅಂತಂದ್ರು. ಅದಕ್ಕೆ ನಾವು ಎವ್ರಿ ಮಂತ್ ಎಲ್ಲೇ ಮೀಟಿಂಗ್, ಮೊನ್ನೆ ಅಲ್ಲಿ ಮೈಸೂರಲ್ಲಿ ಮೀಟಿಂಗ್ ಮಾಡಿ CM first failure ಕೇಳ್ತಾ ಇದ್ದೆ ಪರ್ಸೆಂಟ್, not even 1%. Chamarajanagar ಇದೆಲ್ಲ ಕೊಡೋಣ, ಅಲ್ಲಿ ನೀರಿಲ್ಲ. ನಾವು ಅಂತಲ್ಲಿ ಅವ್ರು ಯಾರು ಕೇಳಿದ್ರೆ ಸಹಿತ ಈ ಕೋಲಾರ ಇರ್ಬೋದು, ಚಾಮರಾಜನಗರ ಇರ್ಬೋದು, ಯಾವ ಪ್ರದೇಶದಲ್ಲಿ ನೀರಾವರಿ ಇಲ್ಲ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ ನಾವು ಸ್ವಂತ.
ಹ್ಞೂ ಸರ್, ಅವ್ರಿಗೆ ಅನುಕೂಲ
ಕೆಲವು ಕಡೆ ಇರಿಗೇಟ್ ಇದ್ದಲ್ಲಿ ನಮ್ಮೆಲ್ಲ ಕೆಲವರು ಬಂದು ಕೇಳ್ತಾರೆ, ನಮ್ಮ ಅಲ್ಲಿ ನೀರು ಇದಾಗಲಿ ಉಪಯೋಗನೇ ಇಲ್ಲ.
ಕೊರತೆ ಇರುತ್ತೆ.
ಈಗ ನಮ್ಮ ಏರಿಯಾಗಳೆಲ್ಲ ತುಂಗಭದ್ರಾ ಕೃಷ್ಣ ಎರಡು ಕಡೆ ನೀರು ಬರ್ತಾವೆ ನಮ್ಮ ರಾಯಚೂರು. ಅಲ್ಲಿ ನಾವು ಜಾಸ್ತಿ ಮಾಡೋದ್ರಿಂದ ಉಪಯೋಗ ಇಲ್ಲ, ಎಲ್ಲಿ ಡ್ರೈ ಅದ ಅಲ್ಲೇ ಕೊಡ್ತಾ ಇದ್ದೀವಿ. ಈ ಕೆಲವು ಈ ಚಾಮರಾಜನಗರ ನೋಡಿ, ಓನ್ಲಿ ಅದ್ರ ಮೇಲೆ ಜನರಿಗೆ 300 200 300 ಬೋರ್ವೆಲ್ ಹಾಕಿ ಕೊಟ್ಟಿದ್ದಾರೆ ಚಾಮರಾಜನಗರ.
ಡಿಪೆಂಡ್.
ಆಮೇಲೆ 5-6 ವರ್ಷದಿಂದ ಯಾರು ಆಯ್ಕೆ ಪಟ್ಟಿಗೆ ಸೆಲೆಕ್ಟೇ ಆಗಿರ್ಲಿಲ್ಲ, ಅವನ್ನೆಲ್ಲ ಈ ಸ್ಕೀಮಲ್ಲಿ ನಾವು ಸೇರಿಸಿ ಅವರಿಗೆ ಯಾರಿಗೆ ನಮ್ದು ಆಯ್ಕೆ ಪಟ್ಟಿಯಲ್ಲಿ 9, 11, 5 ಟಾರ್ಗೆಟ್ಸ್ ಕೊಟ್ಟು ಮಿಕ್ಕಿದವರೆಲ್ಲ ಹಾಗೆ ಇರ್ತಾ ಇದ್ರಲ್ಲ, ಅವ್ರನ್ನೆಲ್ಲ ಗುರ್ತಿಸಿ ಏನು ಈ ಸ್ಕೀಮ್ ನ ಯಾಕೆ ಇಂಟ್ರೊಡ್ಯೂಸ್ ಮಾಡಿದ್ರು ಗೊತ್ತಿಲ್ಲ, ಅವ್ರಿಗೆ ಏನ್ ದೂರದೃಷ್ಟಿ ಇದೆಯೋ ಅದು ಒಂದೇ ನಮ್ಗೆ ತುಂಬಾ ಸಮಾಧಾನ. ಆ ರೈತರೇ ಇವ್ರನ್ನ ನೋಡ್ಬೇಕು ಅಂತಿದ್ದಾರೆ, ಅವರೇ ಸನ್ಮಾನ ಮಾಡ್ಬೇಕು ಅಂತಿದ್ದಾರೆ, ಅವ್ರು ಒತ್ತಾಯದ ಮೇಲೆನೆ ನಾನು ಕರ್ಕೊಂಡು ಹೋಗ್ಬೇಕಾಗಿದೆ.
ಸಾಕು, ಹೇಳಿದ್ರೆ ಸಾಕು ನಮ್ಗೆ ಅಷ್ಟೇ.
ನಾನು
ಫೇಲ್ಯೂರ್ ಇಲ್ಲ, ಪವರ್ ಕನೆಕ್ಷನ್ ಆಯ್ತು ಅಂದ್ರೆ ಇದು ಮೇಜರ್ ಇಂಪಾರ್ಟೆಂಟ್.
ನಮ್ಮಲ್ಲಿ 100% ಸಕ್ಸಸ್ ಆಗಿದೆ, ಎಲ್ಲಾ ಜಾಗದಲ್ಲೂ ನೀರ್ ಸಿಕ್ಕಿದೆ ಅಲ್ವಾ, ಒಂದು ಫೇಲ್ಯೂರ್ ಇಲ್ಲ ನಮ್ಮಲ್ಲಿ.
ಒಂದೇ ಒಂದು ಫೈಲ್ಯೂರ್ ಇಲ್ಲ ಸರ್. ಒಂದು ಇಲ್ಲ.
ಅಲ್ಲಿಂದ ರಾಜ್ಯಾದ್ಯಂತ ಈ ಸಬ್ ಸೆಂಟರ್ಸು, ರೀಜನಲ್ ಸೆಂಟರ್ಸು ಜೊತೆಯಲ್ಲಿ ಎಲ್ಲ ಕಡೆ ರಾಜ್ಯಾದ್ಯಂತ ಮಾಡ್ತಾಯಿದ್ವಿ. ಇನ್ನು ನಮಗೆ 4 ಕಡೆ ಈ 4 ಜಿಲ್ಲೆಗಳಲ್ಲಿ ಮಾಡಬೇಕಾಗಿತ್ತು. ಅದರಲ್ಲಿ ಕೋಲಾರ ಒಂದು. ಈಗಾಗಲೇ ಕೋಲಾರ, ರಾಮನಗರ, ಚಿತ್ರದುರ್ಗ, ವಿಜಯನಗರ ಈ 4 ಪೆಂಡಿಂಗ್ ಇದೆ.
ವಿಜಯನಗರ.
ಈ 4 ಈ ಮಾರ್ಚ್ ಒಳಗೆ ಮುಗಿಸ್ಬೇಕಂತೇಳಿ ನಾವೆಲ್ಲ ತಯಾರು ಮಾಡ್ಕೊಂಡಿದ್ವಿ. ಈಗಾಗಲೇ ಕೋಲಾರ ಡಿಸ್ಟ್ರಿಕ್ಟಲ್ಲಿ ನಮಗೀಗ ಸುಮಾರು 10 ಎಕರೆ ಲ್ಯಾಂಡ್ KGFನಲ್ಲಿ ನಮ್ಮ ಸೋದರಿ ಆಗಿರ್ತಕ್ಕಂಥ ಮೇಡಮ್ ಅವರು ಈಗಾಗಲೇ ನಮಗೆ ಲ್ಯಾಂಡ್ ಕೊಡಿಸಿದರು. ಈಗ ನಾವು ಮುಂದೆ ಅದಕ್ಕೆ ತಕ್ಷಣ ಬೇಕಾಗಿರ್ತಕ್ಕಂಥ 9 ಕೋಟಿ ರೂಪಾಯಿ ನಾವು ಈಗ ಬಜೆಟ್ ಇಟ್ಕೊಂಡಿದ್ದೀವಿ ಕಾಂಪೌಂಡು ಮತ್ತು ಸಬ್ ಸೆಂಟರ್ ಬಿಲ್ಡಿಂಗಿಗೆ. ಅದಾದ ನಂತರ ಮುಂದಿನ ವರ್ಷದಲ್ಲಿ ಸಹಜವಾಗಿ ಅದನ್ನು ಡೆವಲಪ್ ಮಾಡೋದು, ಅದಾದ ನಂತರ ಅಲ್ಲಿ ಪ್ಲ್ಯಾನೆಟೋರಿಯಂ ಮಾಡ್ತಕ್ಕಂಥ, ತಾರಣಾಲಯ ಮಾಡ್ತಕ್ಕಂಥದ್ದು, ಆ ರೀತಿಯಾಗಿ ಸ್ಟೇಜ್ ಬೈ ಸ್ಟೇಜ್ ನಾವು ಡೆವಲಪ್ ಮಾಡ್ತೀವಿ. ಉಳಿದಂಥ ಕಡೆಯೂ 3 ಕಡೆ ಈಗ ನಮ್ಮ ಚಿತ್ರದುರ್ಗದಲ್ಲಿ ಸಹಿತ ಆಗಲೇ ಲ್ಯಾಂಡು ಫೈನಲೈಸ್ ಆಗಿದೆ. ವಿಜಯನಗರದಲ್ಲಿ ಸಹಿತ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಹಂಪಿಯಲ್ಲಿ 10 acres land acquire ಮಾಡಿದ್ವಿ. ಸೊ ರಾಮನಗರದಲ್ಲಿ ಸಹಿತ ಈಗ ಲ್ಯಾಂಡು ಸೈಜ್ ಮಾಡಿದ್ದಾರೆ.
ಆಗ್ತಾ ಇದೆ.
ಸೊ ಆಲ್ the 4 centres ನಾವು ಈ ಮಾರ್ಚ್ ಒಳಗಾಗಿ ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡು ನಮ್ಮ ಕೆಲಸ ಪ್ರಾರಂಭ ಮಾಡಿ ಥ್ರೂಔಟ್ ಸ್ಟೇಟ್ನಲ್ಲಿ ಎಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಸೈನ್ಸ್ ಸೆಂಟರ್ ಇಲ್ಲ ಅಂತ ಆಗಬಾರ್ದು ಅಂತ ಉದ್ದೇಶದಿಂದ ಮಾಡ್ತಾಯಿದ್ವಿ. ಲಾಸ್ಟ್ 2 ಇಯರ್ಸ್ನಲ್ಲಿ ಏನು ಲಾಂಗ್ ಪೆಂಡಿಂಗ್ ಇರ್ತಕ್ಕಂಥ ಅನೇಕ ವಿಲೇಜ್ಗಳು, ಮೈಸೂರು ಇರ್ಬೋದು, ಗದಗ ಇರ್ಬೋದು, ನಮ್ಮ
ಚಿಕ್ಕಮಗಳೂರು.
ಚಿಕ್ಕಮಗಳೂರು, ಇವೆಲ್ಲವನ್ನು ನಾವು ಮಾಡಿದ್ವಿ. ಈಗ ರಾಯಚೂರು, ಚಿಕ್ಕಮಗಳೂರು, ಯಾದಗಿರಿಯಲ್ಲಿ ಲಾಸ್ಟ್ ಟೈಮ್ ನಾವು ಡೆಲ್ಲಿಗೆ ಹೋಗಿ ಗೌರ್ಮೆಂಟ್ ಆಫ್ ಇಂಡಿಯಾಲಿಂದ ಅಪ್ರೂವ್ ಮಾಡಿಸ್ಕೊಂಡು ಬಂದ್ವಿ. ಈಗ ರಾಯಚೂರು ಸಹಿತ ಅದು 26 ಕ್ರೋರ್ಸ್ಗೆ ಸಬ್ ರೀಜನಲ್ ಸೆಂಟರ್ ಈಗಾಗಲೇ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿದೆ. ಮುಖ್ಯಮಂತ್ರಿಗಳು ಈ ತಿಂಗಳ ಕೊನೆಗೆ ಬಂದು ಅದರ ಫೌಂಡೇಶನ್ ಸ್ಟೋನ್ ಆಗ್ತದೆ 26 ಕ್ರೋರ್ಸ್ಲಿಂದ. ಈ ರೀತಿಯಾಗಿ ಬಂದಿರತಕ್ಕಂಥ ಸಬ್ ಸೆಂಟರ್ಸನ್ನು ನೆಕ್ಸ್ಟ್ ಇದನ್ನು ಮುಂದೆ ಬರ್ತಾ ರೀಜನಲ್ ಸೆಂಟರ್ಸ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. So 50% regional centres government of India ಕೊಡ್ತಾರೆ, ನಾವು ಕೊಡ್ತೀವಿ. ಈಗ ಪ್ರಾಥಮಿಕವಾಗಿ ಸಬ್ ಸೆಂಟರ್ಸು, ಪ್ಲಾನೆಟೋರಿಯಮ್ಸು ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಮಾಡ್ತಾಯಿದ್ದಾರೆ. ಮುಖ್ಯಮಂತ್ರಿಗಳು ಈಗಾಗಲೇ ಇದ್ರ ಬಗ್ಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಬ್ಯಾಂಗ್ಳೂರಿನಲ್ಲಿ ಸೈನ್ಸ್ ಸಿಟಿ ಮಾಡಲಿಕ್ಕೆ ಈಗಾಗಲೇ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಸ್ಯಾಂಕ್ಷನ್ ಪಡೆದು ನಾವು ದೇವನಹಳ್ಳಿ ಹತ್ರ ಈಗಾಗಲೇ ನಾವು 25 ಎಕರೆ KIADB ತೊಗೊಂಡ್ವಿ. ಅಲ್ಲಿ ಸಹಿತ 300 ಕೋಟಿ ವೆಚ್ಚದಿಂದ ಮಾಡ್ತಾಯಿದ್ವಿ. ಈ ವಿಜಯನಗರದಲ್ಲಿ ಸಹಿತ ಪ್ಲಾನೆಟೋರಿಯಮ್ಮು ರೀಜನಲ್ ಸೆಂಟರ್ ಮಾಡಲಿಕ್ಕೆ 50 ಕ್ರೋರ್ಸು ನಾವು ಮೈನ್ಸ್ ಏನೋ ದುಡ್ಡಿದಲ್ಲಿ ಆ ದುಡ್ಡು ಕೇಳಿ ಈಗಾಗಲೇ ಅದು ಪರಿಶೀಲನೆ ಮಾಡ್ತೇವೆ. ಅದು ಕೂಡಲೇ ಅಲ್ಲಿ ವಿಜಯನಗರಲ್ಲಿ ಸಹಿತ ಮಾಡ್ತೀವಿ. ಈಗಾಗಲೇ ಪಿಲ್ಕೋಳದಲ್ಲಿ ಮ್ಯಾಂಗ್ಳೂರಿನಲ್ಲಿ 350 ಏಕರ್ಸ್ನಲ್ಲಿ ಡೆವಲಪ್ಮೆಂಟ್ ನಡೀತಾ ಇದೆ ಈಗಾಗಲೇ. ಅದೇ ರೀತಿಯಾಗಿ ಪ್ರೊಫೆಸರ್ ನರಸಿಂಹನಲ್ಲಿ ಸಹಿತ ಒಂದು ಪ್ರಾಧಿಕಾರ ಮಾಡಿದ್ದೀವಿ ನಾವು ಈ ವರ್ಷ. ಮೊನ್ನೆ ಲೆಜಿಸ್ಲೇಷನ್ ಮಾಡಿ ಪ್ರಾಧಿಕಾರ ಮಾಡಿ ಅಲ್ಲಿ ಅಧ್ಯಕ್ಷರು ಮಾಡಿ ಅಲ್ಲಿ 150 ಎಕರೆ ಜಾಗ ಇದೆ ಗೌರಿಬಿದನೂರಲ್ಲಿ, ಅದನ್ನು ಸಹಿತ ಸೆಂಟರ್ ನಾವು ಡೆವಲಪ್ ಮಾಡ್ತೀವಿ. ಈ ರೀತಿಯಾಗಿ ಸೈನ್ಸ್ ಸೆಂಟರ್ನು ಮಕ್ಕಳಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಮಾಡ್ತಾಯಿದ್ವಿ. ಈಗ 11 ಮೊಬೈಲ್ ವ್ಯಾನ್ಸ್ ಮುಖಾಂತರ ಸ್ಕೂಲ್ಸ್ ಕಳಿಸ್ತಕ್ಕಂಥ ಈ ಪ್ಲಾನೆಟೋರಿಯಮ್ನು ಮತ್ತು ಸೈನ್ಸ್ ಬಗ್ಗೆ ಟೆಂಪರ್ಮೆಂಟ್ ತರಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಈಗಾಗಲೇ ಕಾರ್ಯಕ್ರಮ ಮಾಡಿ ಈ ಒಂದು ವಾರದಲ್ಲಿ ಆ ಮೊಬೈಲ್ ವ್ಯಾನ್ಸ್ ಆಯಿತು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಭಾಗಗಳಿಗೆ ಹೋಗ್ತವೆ. ಇದೆಲ್ಲ ಜೊತೆಯಲ್ಲಿ ನಾವು ಬ್ಯಾಂಗ್ಳೂರಲ್ಲಿ ಸಹಿತ ನಿಮಗೆ ಏಷ್ಯಾದಲ್ಲೇ ನಂಬರ್ 1 ಗ್ಯಾಲರಿ, ಸೈನ್ಸ್ ಗ್ಯಾಲರಿ ಮಾಡಿದ್ವಿ ಹೆಬ್ಬಾಳ ಹತ್ರ ಸೈನ್ಸ್ ಗ್ಯಾಲರಿ, ಅದು ಏಷ್ಯಾದಲ್ಲೇ ನಂಬರ್ 1 ಇದೆ.
ಶಾಲಾ ಮಕ್ಕಳಿಗೋಸ್ಕರ ಪ್ರವಾಸ ಮಾಡುತ್ತೆ.
ಆ ಪ್ರೈವೇಟ್ನವರು ನಮಗೆ ಸಹಾಯ ಮಾಡಿದ್ರು, ನಾವು ಗೌರ್ಮೆಂಟ್ನಿಂದ ಲ್ಯಾಂಡ್ ಕೊಟ್ಟು ಒಂದು 50 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅದರಲ್ಲಿ. ಮತ್ತು JNT ನಿಮ್ಗೆ ಗೊತ್ತಿದೆ, ಜವಾಹರ್ಲಾಲ್ ನೆಹರು ತಾರಣಾಲಯ, ಅಲ್ಲಿ ಸಹಿತ ನಮ್ಮ ಬ್ಯಾಂಗ್ಳೂರು BBMP ಅವ್ರ ಕಡೆಯಿಂದ ಅಲ್ಲಿಯೂ ಮೊನ್ನೆ ಒಂದು 32 ಕ್ರೋರ್ಸ್ ಬಿಲ್ಡಿಂಗ್ ಇನಾಗ್ರೇಟ್ ಮಾಡಿದ್ವಿ.
ಹೌದು
ಸೊ ಈ ರೀತಿಯಾಗಿ ಇಡೀ ರಾಜ್ಯಾದ್ಯಂತ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಡೆವಲಪ್ಮೆಂಟನ್ನು ಮತ್ತು ಪೆಂಡಿಂಗ್ ಇರ್ತಕ್ಕಂಥ ಕಂಪ್ಲೀಟ್ ಮಾಡ್ತಕ್ಕಂಥದ್ದು ಈ 4 ಜಿಲ್ಲೆಯಲ್ಲಿ ಪ್ರಾರಂಭ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರಿ.
ಹಿಂದಿರ್ತಕ್ಕಂಥ ರಾಜಕಾರಣಿಗಳೆಲ್ಲ ನಮ್ಮ ಮುನಿಯಪ್ಪ MP ಆಗಿರ್ತಕ್ಕಂಥ KH Muniyappa ಇರ್ಬೋದು, ಬೇರೆ ಬೇರೆ ಈ ರಾಜ್ಯ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಮುಖಂಡರು ಒಂದು ಪ್ರಯತ್ನದಿಂದಲೇ ಒಂದು KC valley ಅಂತೇಳಿ ಪ್ರಯತ್ನ ಮಾಡಿದ್ರು. ಅದು ಏಷ್ಯಾದಲ್ಲೇ ನಂಬರ್ 1 ಅದು. ನಾವು ಮೈನ್ ಇರಿಗೇಷನ್ ಮುಖಾಂತರ ಇವತ್ತು ನಾವು ಸಪ್ಲೈ ಮಾಡ್ತಾಯಿದ್ದೀವಿ. KC valley ಆದಮೇಲೆ ಸೇಮ್ ಥಿಂಗ್ HN ವ್ಯಾಲಿಗೂ ಮಾಡ್ತಾಯಿದ್ವಿ. ಈಗ ನಾವು ಬಂದಮೇಲೆ ಹೋದ ವರ್ಷ ಬಜೆಟ್ನಲ್ಲಿ 1081 ಕೋಟಿ ವೃಷಭಾವತಿ ವ್ಯಾಲಿ ಪ್ರಾರಂಭ ಮಾಡಿದ್ವಿ. ಈಗಲೂ ಮತ್ತೆ ಮೊನ್ನೆ 650 ಕ್ರೋರ್ಸ್ ಕೊಟ್ವಿ. ಹೋದ ವರ್ಷ ಈ ವರ್ಷ ಒಟ್ಟಿಗೆ 1700 ಕ್ರೋರ್ಸ್ ಕೊಟ್ಟು ವೃಷಭಾವತಿ ವ್ಯಾಲಿ ಮಾಡ್ತೀವಿ. ಈ ಒಟ್ಟು ಮೂರು ಮಾಡೋದ್ರಿಂದ ಎಲ್ಲ ಕಂಪ್ಲೀಟ್ ಆದರೆ 700 thanks Bangalore ಸುತ್ತಮುತ್ತಲು ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಮತ್ತು ಬೇರೆ ಬೇರೆ ತುಮಕೂರು ಇರ್ಬೋದು, ಬ್ಯಾಂಗ್ಳೂರು ರೂರಲ್ ಇರ್ಬೋದು, ಎಲ್ಲ ಕಡೆ ಎಲ್ಲೆಲ್ಲಿ ಈಗಾಗಲೇ 800, 900, 1000, 1300 ಫೀಟಿಗೆ ಹೋಗ್ತಕ್ಕಂಥ ಇದರಲ್ಲಿ ಈ 700 ಕೆರೆಗಳಿಗೆ ಏನು ಸಿವರೇಜ್ ವಾಟರನ್ನು ಟ್ರೀಟ್ಮೆಂಟ್ ಮಾಡೋದ್ರ ಮುಖಾಂತರ ಇವತ್ತು ಮೈನ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮುಖಾಂತರ ಸಪ್ಲೈ ಮಾಡ್ತಾಯಿದ್ದೀವಿ. ಹಾಗಾಗಿ ಇದು ಆಲ್ಮೋಸ್ಟ್ 19.5 TMC ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ ಅಷ್ಟು ನೀರು.
ಸರ್, ಇತ್ತೀಚೆಗೆ
ಒಂದು ಈ ನೀರಾವರಿ ಬಗ್ಗೆ ಒಂದು ನಮ್ಮ DK Shivakumar ಅವರು ಒಂದು ಪುಸ್ತಕ ಬರೆದಿದ್ದಾರೆ.
ಓಕೆ.
ಅದು ರಿಲೀಸ್ ಮಾಡಲಿಕ್ಕೆ ಎಲ್ಲ ಮುಖ್ಯಮಂತ್ರಿಗಳು HK Patil, ಆಮೇಲೆ SR Bommai, ನನ್ನನ್ನು ಸಹಿತ ಕರೀತಾರೆ. ನಾಳೆದಿತ್ತು, ಈಗ ಸಡನ್ನಾಗಿ ಯಾರೋ ನಮ್ಮ MLA ಅವರು ತೀರ್ಕೊಂಡಿದ್ರು, ಅದು ಪೋಸ್ಟ್ಪೋನ್ ಮಾಡಿದ್ರು. ಆ ಇದರಲ್ಲಿ ಇವೆಲ್ಲ ಚರ್ಚೆಗಳು ಬರ್ತವೆ. ಈ ಕೃಷ್ಣ ಟ್ರಿಬ್ಯುನಲ್ದಲ್ಲಿ ಇನ್ನೂ ನಮ್ಗೆ ನೋಟಿಫಿಕೇಷನ್ ಮಾಡಬೇಕಾಗ್ಯದ.
ಇನ್ನೂ ಆಗಿಲ್ಲ. ಏನೋ ಟ್ರಿಬ್ಯುನಲ್ಲಿಂದ ನಮ್ಮ ಪರವಾಗಿ ಆಗಿದೆ, ನಾವು ಹೈಟ್ ಮಾಡಲಿಕ್ಕೆ ಡ್ಯಾಮನ್ನು.
ಎಸ್.
ಆದರೆ ಅವರು ಕೇಂದ್ರ ಸರ್ಕಾರದವರು ನೋಟಿಫಿಕೇಶನ್ ಮಾಡಬೇಕು.
ಇನ್ನು ನೋಡಬೇಕು.
ಅವ್ರು ಇನ್ನೂ ಮಾಡದೇ ಇದ್ರೆ ಸಹಿತ ರೈತರ ಬೇಡಿಕೆ ಅಂತೆ ಮೊನ್ನೆ ನಾವು 3-4 ಮೀಟಿಂಗ್ ಮಾಡಿ DCM ಅವರು, CM ಅವರು ನಾವೆಲ್ಲ ಕೂತು ಆಲ್ ಪಾರ್ಟಿ MLAs ರೈತ ಸಂಘದವ್ರು ಕರೆದು ನಾವು ಫೈನಲ್ ಆಗಿ 35 lakhs irrigated land, 25 lakhs dry ಲ್ಯಾಂಡಿಗೆ ಈಗ ಮಾತಾಡಿ 55,000 ಕೋಟಿ ಖರ್ಚು ಮಾಡಲಿಕ್ಕೆ ಲ್ಯಾಂಡ್ ಎಕ್ವಿಷನ್ಗೆ ಸರ್ಕಾರ ನಿರ್ಧಾರ ತಗೊಂಡಿದೆ. ಈ ಮಾರ್ಚ್ 31 ಒಳಗಾಗಿ 16,000 ಕೋಟಿ ಖರ್ಚು ಮಾಡಿ ರೈತರಿಗೆ ಪೇಮೆಂಟ್ ಮಾಡಲಿಕ್ಕೆ ಸಹಿತ ನಿರ್ಧಾರ ತಗೊಳ್ಳಿ. ಫಸ್ಟ್ ಟೈಮ್ ಇದು ಮಾಡಿದ್ದು. ಇನ್ನೊಂದು ಬೊಮ್ಮಾಯಿ ಸರ್ಕಾರದಲ್ಲಿ ಮಾಡಲಿಕ್ಕಾಗಿಲ್ಲ, ಯಡಿಯೂರಪ್ಪನ ಸರ್ಕಾರದಲ್ಲಿ ಮಾಡಿಲ್ಲ. ಈ ಸರ್ಕಾರ ಆ ನೀರನ್ನು ಉಪಯೋಗ ಮಾಡ್ಕೊಳ್ಬೇಕು. ಪ್ರಥಮವಾಗಿ ಯಾರು ಲ್ಯಾಂಡ್ ಎಕ್ವಿಷನ್ ಮಾಡಬೇಕು ಅವರಿಗೆ ನಾವು ದುಡ್ಡು ಕೊಡಬೇಕು ಅಂತ ಹೇಳಿದ್ರು. 25,000 ಅಂದಾಜು ಕೋರ್ಟ್ ಕೇಸ್ಗಳಿದೆ. ಅದನ್ನು ಸರಿಪಡಿಸಲಿಕ್ಕೆ ಅವರು ರೈತರು ಒಪ್ಕೊಂಡಿದ್ದಾರೆ. ಅಲ್ಲಿ ಒಂದು ಕೋರ್ಟ್ ಸಹಿತ ಓಪನ್ ಮಾಡ್ತಾಯಿದ್ದಾರೆ ಆಲ್ಮಟ್ಟಿಯಲ್ಲಿ. ಮಾಡಿ ಜಲ್ದಿ ಇತ್ಯರ್ಥ ಮಾಡಿ ರೈತರಿಗೆ ತೊಂದರೆ ಆಗಲಾರ್ದಂತೆ ನಮ್ಮ ಡ್ಯಾಮ್ ಹೈಟ್ ಮಾಡಿ ಬರುವಂಥ ದಿನಗಳಲ್ಲಿ ನಮ್ಮ ಅಚ್ಚುಕಟ್ಟು ಪ್ರದೇಶ ಹೆಚ್ಚು ಮಾಡಬೇಕಂತ ಪ್ರಯತ್ನ ಈ ಸರ್ಕಾರ ಮಾಡ್ತದೆ.
ಓಕೆ ಸರ್.
ವೆಲ್ಸ್ ಮಾಡ್ತಾಯಿದ್ವಿ. ಎಲ್ಲ BCB ಮಾಡಬೇಕಂತೇಳಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡಬೇಕಂದ್ರು. ಕೆಲವು ಚೆಕ್ ಡ್ಯಾಮ್ಸ್ ಕೊಡ್ತಾಯಿದ್ದಾರೆ. ಎಲ್ಲೆಲ್ಲಿ ನೀರು ಪೋಲಾಗಿ ಹೊರಗೆ ಹೋಗ್ತಾಯಿದ್ರು ಅದನ್ನು ಅರೆಸ್ಟ್ ಮಾಡೋದ್ರ ಮುಖಾಂತರ ಒಂದು ನಮಗೆ ಬರಗಾಲದಲ್ಲಿ ಜನರಿಗೆ ಅನುಕೂಲ ಆಗುತ್ತೆ, ಎರಡನೇದು ನಮ್ಮ ಗ್ರೌಂಡ್ ವಾಟರ್ ಇಂಪ್ರೂವ್ ಆಗ್ತದೆ. ಎಲ್ಲೆಲ್ಲಿ ಈಗ ನಾವು ಕೆರೆಗಳು ಈಗ KC valley number 1ಲಿಂದ 143 ಕೆರೆ ತುಂಬ್ತಾ ಇದ್ವಿ ನಾವು.
ಹೌದು ಸರ್.
143ರಲ್ಲಿ ಆವಾಗ ಜಾಲಪ್ಪನವರು ಇದ್ದಾಗ, ಮುನಿಯಪ್ಪನವರು ಇದ್ದಾಗ, ಇಬ್ಬರು ನಮ್ಮ ಧರ್ಮಸಿಂಗ್ ಅವರು ಗೌರ್ಮೆಂಟ್ ಇದ್ದಾಗ ನಾನು ಪೊಲಿಟಿಕಲ್ ಸೈಡ್ 2-3 ಮೀಟಿಂಗ್ ಮಾಡಿದ್ವಿ ಕೃಷ್ಣದಲ್ಲಿ. ಆ ಟೈಮ್ನಲ್ಲಿ 1,300ರಿಂದ 1,500 ನೀರು ಫೀಲ್ಡ್ಗೆ ಹೋಗ್ತಿತ್ತು.
ಹೌದು, ಈಗ ಮೇಲೆ ಪರವಾಗಿಲ್ಲ.
ಅಂಥದ್ದು ಈಗ ನಮಗೆ 250 ಫೀಟ್ ನೀರು ಸಿಗ್ತಾಯಿದೆ. ಈಗಲೂ ಬಾಗೇಪಲ್ಲಿ ಸಹಿತ ಮೊನ್ನೆ ಎಕ್ಸ್ಟೆಂಡ್ ಮಾಡಿ ನಾಳೆ 17ನೇ ತಾರೀಕು ಹೋಗಿ ಅಲ್ಲಿ ಕೆರೆಗಳೆಲ್ಲ ಅದು ಇನಾಗ್ರೇಟ್ ಮಾಡ್ತಾಯಿದ್ದಾರೆ. ಅಲ್ಲಿನೂ ಕೆಲವು ಎಕ್ಸ್ಪ್ಯಾನ್ಷನ್ ಕೊಡ್ತಾಯಿದ್ದಾರೆ. ಎಲ್ಲೆಲ್ಲಿ ಸಾಧ್ಯ ಅದೋ ಸಿವರೇಜ್ ವಾಟರ್ನ ಉಪಯೋಗ ಮಾಡ್ಕೊಂಡು ಟ್ರೀಟ್ಮೆಂಟ್ ಮುಖಾಂತರ ಗ್ರೌಂಡ್ ವಾಟರ್ ಇಂಪ್ರೂವ್ ಮಾಡೋ ಪ್ರಯತ್ನ ಮಾಡ್ತಾರೆ. ಅದ್ರಾಗೆ ಈಗೇನು ಕೆಲವು ಕಡೆ ರಾಮ್ ಸಾಗರ್ದು ಮತ್ತು ಬೇರೆ ಬೇರೆ ಕಡೆಯಿಂದ ನೀರಲ್ಲಿ ಪೋಲಾಗ್ತದೋ ಅಲ್ಲಿ ಸಹಿತ ಅದಕ್ಕೆ ನಮ್ಮ CEO ಬಂದಾರೆ, SC ಬಂದಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ. ಅವ್ರು ನೋಡ್ಕೊಂಡು ಬಂದು ಸರ್ವೆ ಮಾಡಿ ಅದು ನಮ್ಮೆಲ್ಲರ ಜವಾಬ್ದಾರಿ. ನೀರು ಪೋಲು ಎಲ್ಲಿ ಆಗ್ತದೆ ಅದನ್ನು ಅರೆಸ್ಟ್ ಮಾಡೋದು, ಅದರಿಂದ ನಮ್ಮ ಗ್ರೌಂಡ್ ವಾಟರ್ ಇಂಪ್ರೂವ್ ಮಾಡೋದು, ಅದ್ರ ಮುಖಾಂತರ ಬೋರ್ವೆಲ್ಗಳ ಮುಖಾಂತರ ರೈತರಿಗೆ ಅನುಕೂಲ ಆಗ್ತದೆ. ಆ ಪ್ರಯತ್ನ ಮಾಡ್ತಾಯಿದ್ದೀವಿ.
Thank you.